Zee Kannada ವಾಹಿನಿಯಲ್ಲಿ ಪ್ರಸಾರವಾಗುವ ರಿಯಾಲಿಟಿ ಶೋಗಳಲ್ಲಿ Saregamapa ಕಾರ್ಯಕ್ರಮ ಜನಪ್ರಿಯವಾಗಿದೆ. ಇನ್ನು ಕಳೆದ ವಾರದ ಸಂಚಿಕೆಯಲ್ಲಿ ಪ್ರೇಕ್ಷಕರನ್ನ ಶಾಲಾ ದಿನಗಳಿಗೆ ಕರೆದುಕೊಂಡು ಹೋಗುವ ಸಲುವಾಗಿ ಸ್ಪರ್ಧೆಯ ಮಕ್ಕಳ ಜೊತೆ ಅನುಶ್ರೀ, ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್ ಹಾಗೂ ಅರ್ಜುನ್ ಜನ್ಯ ಮತ್ತೆ ತಮ್ಮ ಸ್ಕೂಲ್ ಯೂನಿಫಾರ್ಮ್ ಧರಿಸಿ ಮಕ್ಕಳಾಗಿ ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ವೇದಿಕೆ ಮೇಲೆ ಲೇಟಾಗಿ ಬಂದ ಅರ್ಜುನ್ ಜನ್ಯ ಅವರಿಗೆ ಅನುಶ್ರೀ ಏನ್ ಮಾಡಿದ್ದಾರೆ ಅಂತ ಹೇಳ್ತೀವಿ. ಅದಕ್ಕೂ ಮುಂಚೆ ಈ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವೇದಿಕೆ ಮೇಲೆ ಲೇಟಾಗಿ ಬಂದ ಅರ್ಜುನ್ ಜನ್ಯ ಅವರು ಎಲ್ಲರಿಗೂ ವಿಶ್ ಮಾಡ್ತಾರೆ. ಇನ್ನು ಪ್ರಿನ್ಸಿಪಲ್ ಆದ ಮಹಾಗುರುಗಳು ಹೋಮ್ ವರ್ಕ್ ಆಯ್ತಾ ಅಂತ ಕೇಳಿದಾಗ ಹೋಮ್ನಲ್ಲಿ ಇದೆ ಸರ್, ವರ್ಕ್ ಮಾಡಿಲ್ಲ ಅಂತ ಅಳೋಕೆ ಶುರು ಮಾಡ್ತಾರೆ. ತಕ್ಷಣ ಅನುಶ್ರೀ ಸಮಾಧಾನ ಮಾಡಿ ಅವರು ಒಳ್ಳೆಯವರು ಗೊತ್ತಾ ಅಂತ ಹೇಳ್ತಾರೆ. ನಾವೆಲ್ಲ ಟೈಮ್ಗೆ ಬಂದಿದ್ದೀವಿ, ನೀನ್ಯಾಕೆ ಸ್ಕೂಲ್ಗೆ ಲೇಟಾಗಿ ಅಂತ ಕೇಳಿ ಪನಿಷ್ಮೆಂಟ್ ಕೊಟ್ಟ ಅನುಶ್ರೀ ಸರಿಗಮಪ ನನಗೆ ಇಷ್ಟ ಅಂತ 50 ಸಲ ಹೇಳು ಅಂತ ಹೇಳ್ತಾರೆ. ಇನ್ನು ಅನುಶ್ರೀ ಕೊಟ್ಟ ಕೀಟಲೆಗೆ ಅರ್ಜುನ್ ಜನ್ಯ ನಾನು ಸ್ಕೂಲ್ಗೆ ಬರೋಲ್ಲ ಅಂತ ಅಳುತ್ತಾ ವೇದಿಕೆ ಮೇಲೆ ಮಲಗಿ ಒದ್ದಾಡಿದ್ದಾರೆ. ಇವರಿಬ್ಬರ ಈ ಕಾಮಿಡಿ ವೇದಿಕೆಯಲ್ಲಿ ನೆರೆದಿದ್ದವರಿಗೆ, ಪ್ರೇಕ್ಷಕರಿಗೆ ಸಖತ್ ಖುಷಿ ಕೊಟ್ಟಿದ್ದು ಮಾತ್ರ ಸುಳ್ಳಲ್ಲ. ಇನ್ನು ನೀವು ಕೂಡ ಇವರಿಬ್ಬರ ಫ್ಯಾನ್ ಆಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ.